Sri Sadguru ಫೌಂಡೇಶನ್ನ ಅಧ್ಯಕ್ಷರು ಹಾಗೂ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆಯ ರಾಜ್ಯ ಸಲಹಾ ಸಮಿತಿ ಸದಸ್ಯರು ಬಿ ರಾಜ್ಕುಮಾರ್ ಅವರ ಪುಣ್ಯಸ್ಮರಣೆಯ ಅಂಗವಾಗಿ ಸದ್ಗುರು ಫೌಂಡೇಶನ್ನ ಗೌರವಾಧ್ಯಕ್ಷರು ಹಾಗೂ ಮಾರುತಿ ಎಂಟರ್ಪ್ರೈಸಸ್ನ ಮಾಲೀಕರು ಎನ್ ಪ್ರಭಾಕರ್ ಅವರಿಂದ ಅನ್ನದಾನ ಕಾರ್ಯಕ್ರಮವನ್ನು ಇಂದು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಸದ್ಗುರು ಫೌಂಡೇಶನ್ನ ಎಲ್ಲ ಪದಾಧಿಕಾರಿಗಳು ಹಾಗೂ ಸ್ನೇಹಿತರು, ಹಿತೈಷಿಗಳು ಭಾಗವಹಿಸಿದ್ದರು.
ತಕ್ಕನಾಗೆ ರಾಜ್ಕುಮಾರನೇ ಅವರು. ಸಮಾಜಕ್ಕಾಗಿ ತನ್ನ ಹತ್ರ ಇದೆಯೋ ಇಲ್ವೋ, ಬಟ್ ಸಮಾಜಕ್ಕಾಗಿ ಭಾಳ ಒಂದು ದುಡಿದಿದ್ದಾರೆ. ಸಣ್ಣ ಒಂದು ಉದಾಹರಣೆ ಹೇಳಬೇಕಂದ್ರೆ, ಅವರು ಬೇಕಾದಷ್ಟು ಮಾಡಿದರೆ ಅದರಲ್ಲಿ ಒಂದು ಉದಾಹರಣೆ ಅಂದರೆ ನಮ್ಮ ಶಾಂಪರ ಹಿತರಕ್ಷಣೆ ವೇದಿಕೆ, ಅದನ್ನು ಹುಟ್ಟು ಹಾಕಲಿಕ್ಕೆ ಅವರೇ ಕಾರಣಕರ್ತರು. ಅವರ ಅಣ್ತಮ್ಮಂದರು 3 ಜನ ಇದ್ದಾರೆ. ಅವರು ಯಾವಾಗಲೂ, ನಾನು ಯಾವಾಗಲೂ ಅವ್ರಿಗೆ ಅದೇ ಹೇಳ್ತಾ ಇರ್ತೀನಿ, ಎಲೆ ಮರೆ ಕಾಯಿ ಇದ್ದಂಗೆ ಅವ್ರು 3 ಜನ ಅಣ್ತಮ್ಮಂದರು ಈ ಸಮಾಜಕ್ಕಾಗಿ ಭಾಳ ದುಡಿದಿದ್ದಾರೆ. ಸುಮಾರು ಒಂದು 15-20 ವರ್ಷಗಳ ಹಿಂದೆ ಒಂದು ಶಾಂಪರ ಹಿತರಕ್ಷಣೆ ವೇದಿಕೆ ಅಂತ ಮಾಡಿ ಜನಗಳನ್ನೆಲ್ಲ ಫ್ರೆಂಡ್ಸ್ನ ಸರ್ಕಲಲ್ಲಿ ಎಲ್ಲರನ್ನೂ ಕಲೆ ಹಾಕಿ ತನ್ನ ಸ್ವಂತ ಖರ್ಚಿನಲ್ಲಿ ಸುಮಾರು ದುಡ್ಡನ್ನು ಖರ್ಚು ಮಾಡಿ ಸಮಾಜ ಸೇವೆ ಮಾಡಿ. ಅದರಲ್ಲಿ ಬಹುಮುಖ್ಯವಾದದ್ದು ನಾವು ಇವತ್ತು ರಾಜ್ಕುಮಾರ್ ನೆನೆಸ್ಕೊಬೇಕಾಗಿತ್ತು ಅಂತಂದರೆ, ಸುಮಾರು ಒಂದು 500 ಮನೆಗೆ ನೀರಿನ ವ್ಯವಸ್ಥೆ ಮಾಡೋದರಲ್ಲಿ ಅವರು ಪ್ರಮುಖ ಪಾತ್ರ ವಹಿಸಿದರು. ಇದು ಭಾಳ ಜನಕ್ಕೆ ಗೊತ್ತಿರೋ ವಿಷಯ. ಆ ಕಾಲದಲ್ಲಿ ಕಾವೇರಿ ನೀರು ನಮ್ಮ ಏರಿಯಾಗೆ ಬರ್ತಾ ಇರಲಿಲ್ಲ. ಆದ್ರೂ ಅವರು ನಾವು ಒಂದು 2-3 ಬೋರ್ವೆಲ್ಗಳೆಲ್ಲ ಅವ್ರು ಹಾಕಿಸಿ ಅದನ್ನೆಲ್ಲ ರಿಪೇರಿ ಮಾಡಿಸಿ ಪೈಪ್ ಲೈನ್ ಮಾಡಿಸಿ ಅದಕ್ಕೆ ಒಂದು ವಾಲ್ಮ್ಯಾನ್ ಇಟ್ಟು ಒಂದು ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದು ಒಂದು ಭಾಳ ಮರೆಯಲಾರದಂಥ ಒಂದು ಅವರ ದಾನ ಅಂತ ಹೇಳಬೇಕು.
ಮಗು ಹೇಳ್ತು ನಾನು ಡಾಕ್ಟ್ರ್ ಆಗಬೇಕು ಅಂತ ಭಾಳ ಚುರುಕಾಗಿದೆ. ಮತ್ತು ಎಷ್ಟು ಮುಗ್ಧವಾಗಿದೆ ಅಂದರೆ ಮಗು, ನಾವು ನಾಗರಾಜ್ ಅವರು ಹೋಗಿದ್ದು ತುಂಬ ಖುಷಿ ಆಯಿತು. ನಾವೆಲ್ಲರೂ ಒಂದು ತೀರ್ಮಾನ ತೊಗೊಬೇಕಾಗಿದೆ. ಈ ಕರೋನಾ ಸಂಕಷ್ಟ ತೀರಿದ ತಕ್ಷಣವೇ ನಮ್ಮ ಸಂಘಟನೆ ಮುಖಂಡರುಗಳು 3 ಜನ ಏನು ತೀರೋಗಿದಾರೋ ಅವರ ಹೆಸರಿನಲ್ಲಿ ಭಾಳ ದೊಡ್ಡದೊಂದು ಕಾರ್ಯಕ್ರಮ ಮಾಡಿ ಅವರೆಲ್ಲರ ಕುಟುಂಬದ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರಾಗಿರ್ತೀವಿ ಅಂತ ನಾವು ಜೊತೆಲಿ ಇರಬೇಕಾಗುತ್ತೆ.
ನಾವೆಲ್ಲ ಕೈ ಜೋಡಿಸಿ
ಇದೇ ಈ ಕುಟುಂಬದ ವೈಶಿಷ್ಟ್ಯ. ಈ ಕುಟುಂಬದ ವಿಶೇಷತೆ ಏನಂತಂದರೆ, ನಮ್ಮ ಎಲ್ಲರ ಕುಟುಂಬದಲ್ಲಿ ಶ್ರೀನಿವಾಸಣ್ಣನ ಮನೆಯಲ್ಲಿ ನಾವೆಲ್ಲರೂ ಕುಟುಂಬಸ್ಥರಾಗಿರ್ತೀವಿ, ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಕುಟುಂಬಸ್ಥರಾಗಿರ್ತಾರೆ. ಈ ರೀತಿಯಾದ ಬಾಂಧವ್ಯ ಇರ್ತಕ್ಕಂಥ ಒಂದು ಸಂಘಟನೆ ಸದ್ಗುರು ಫೌಂಡೇಶನ್. ನನ್ನ ನೈಟ್ ಕೂಡ ಮೋಹನಣ್ಣವ್ರ ಮನೆಗೆ ಫೋನ್ ಮಾಡಿದ್ದೆ. ಆ ಎಮ್ಮವರು ಮಾತಾಡಿ ಹೇಳಿ ಶಾಲೆಗೆ ಸಂಬಂಧಪಟ್ಟಂಗೆ ಮತ್ತು ಮಕ್ಕಳ ವಿದ್ಯಾಭ್ಯಾಸ ಎಲ್ಲವೂ ಮಾಡಿಸ್ತಿದ್ರೆ ಎಲ್ಲ ಕೇಳಿ ಕಡೆಗೆ ಹೇಳಿದ್ದಿಷ್ಟೇ, ಅಮ್ಮ, ಈ ವ್ಯಾಪ್ತಿನಲ್ಲಿ ನಾನು ನಿಮ್ಮ ಅಣ್ಣನಾಗಿ ಸದಾ ಇರ್ತೀನಿ. ಇಂಥ ಅಣ್ಣಂದಿರು ನಮ್ಮ ಕುಟುಂಬದಲ್ಲಿ ಸಾಕಷ್ಟು ಜನರಿದ್ದಾರೆ. ಅವರೆಲ್ಲರನ್ನೂ ಕೂಡ ನೀವು ನಿಮ್ಮ ಕಷ್ಟ ಸುಖಗಳಲ್ಲಿ ಎಲ್ಲರನ್ನೂ ಒಟ್ಟು ಸೇರಿಸ್ಕೊಳ್ಳಿ, ಕಷ್ಟ ಸುಖದಲ್ಲಿ ಬಳಸ್ಕೊಳ್ಳಿ, ನೀವು ಶಕ್ತಿಯುತವಾಗಿ ಗಟ್ಟಿಯಾಗಿ ನಿಂತ್ಕೊಂಡು ನಿಮ್ಮ ಬದುಕನ್ನು ನೀವು ಕಟ್ಕೊಳ್ಳಿ ಅನ್ನೋ ಮಾತನ್ನು ನಾವು ಹೇಳಿದ್ದೀವಿ. ಅದೇ ರೀತಿಯಾಗಿ ಇದನ್ನೆಲ್ಲ ನಮ್ಮ ಸಂಘಟನೆಯಲ್ಲಿ ಕಲಿಸ್ಕೊಟ್ಟಿದ್ದು ನಮ್ಮ ರಾಜ್ಕುಮಾರ್ ಅಣ್ಣವರು. ಅವರು ಶಾಶ್ವತವಾಗಿ ನಮ್ಮ ಸಂಘಟನೆ ಮುಖಾಂತರವಾಗಿ ಎಲ್ಲ ನಡೀತಾ ಇರ್ತಕ್ಕಂಥ ಎಲ್ಲ ಚಟುವಟಿಕೆಯಲ್ಲಿ ಜೀವಂತವಾಗಿ ನಮ್ಮ ಜೊತೆಲಿ ಇದ್ಕೊಂಡು ನಮ್ಮ ಮಾರ್ಗದರ್ಶಕರಾಗಿ ಜೊತೆಲಿ ಇದ್ಕೊಂಡು ಕೆಲಸ ಮಾಡ್ಕೊಳಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಎಲ್ಲರೂ ಕಡೆಗೆ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಒಂದೇ ಒಂದು ನಿಮಿಷ ಕಣ್ಮುಚ್ಚಿ ಅವರಿಗೆ ಶಾಂತಿಯನ್ನು ಬಯಸಿ, ಅವ್ರ ಕುಟುಂಬ ಶಾಂತವಾಗಿರಲಿ, ಅವರೂ ಕೂಡ ಈ ಪ್ರಪಂಚದಿಂದ ಮುಕ್ತಿ ಪಡೆಯೋದಕ್ಕೆ ಏನಿದೆಯೋ ಆ ಸೇವೆ ಮುಖಾಂತರ ಭಗವಂತ ಅವ್ರಿಗೆ ಮುಕ್ತಿ ಕೊಡಲಿ, ಶಾಂತಿ ಕೊಡಲಿ, ಎಲ್ಲ ಕೊಡಲಿ ಅವ್ರ ಆತ್ಮಕ್ಕೆ. ಅದ್ರ ಜೊತೆಗೆ ಅದಕ್ಕಿಂತ ಮುಖ್ಯವಾಗಿ ಅವ್ರ ಕುಟುಂಬದ ಎಲ್ಲರೂ ಕೂಡ ಗಟ್ಟಿಯಾಗಿ ಬದುಕೋಕೆ ಅವಕಾಶ ಮಾಡಿಕೊಡ್ಲಿ ಅಂತ ಹೇಳ್ತಾ ಒಂದೆರಡು ಮಾತನ್ನು.
ರಾಜ್ಕುಮಾರ್ ಅವರ ಆಕಸ್ಮಿಕ ಮರಣ ನಮ್ಮೆಲ್ಲರಿಗೂ ಮರೆಯಲು ಆಗುತ್ತಿಲ್ಲ. ಅವರು ನಮ್ಮನ್ನು ಅಗಲಿದ್ದರೂ ಅವರು ಮಾಡಿದ ಸಮಾಜಮುಖಿಯ ಸೇವೆಗಳು ಚಿರಸ್ಮರಣೀಯ ಎಂದು ಸದ್ಗುರು ಫೌಂಡೇಶನ್ ಮುಖ್ಯಸ್ಥರು ಹೇಳಿದರು.